ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿರುವ ಹಿಪ್ಪರಗಿ ಬ್ಯಾರೇಜಿನ 22 ಗೇಟ್ ಕಿತ್ತು ಹೋಗಿ ಅಪಾರ ಪ್ರಮಾಣದ ನೀರು ಹರಿದು ಹೋಗಿತ್ತು. ಇದೇ ರೀತಿ ಮುಂದೆ ಯಾವುದೇ ಅನಾಹುತ ಆಗಬಾರದೆಂದು ಉಳಿದ ಗೇಟ್ಗಳನ್ನು ಬದಲಾವಣೆ ಮಾಡಿ ಸರಿಪಡಿಸಬೇಕೆಂದು ಮತ್ತು ಕೃಷ್ಣಾ ನದಿಗೆ ನೀರು ಬಿಡುಗಡೆ ಆಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸುವ ಸಲುವಾಗಿ ಹಿಪ್ಪರಗಿ ಬ್ಯಾರೇಜ್ ಹತ್ತಿರ ಪ್ರತಿಭಟನೆಯನ್ನ ತೇರದಾಳ ಶಾಸಕರಾದ ಸಿದ್ದು ಸವದಿ ಮತ್ತು ಜಮಖಂಡಿ ಶಾಸಕರಾದ ಜಗದೀಶ ಗುಡಗಂಟಿಯವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ರು. ಈ ಪ್ರತಿಭಟನೆಯಲ್ಲಿ ಜಮಖಂಡಿ ತಹಶೀಲ್ದಾರ್ ಆದ ಅನಿಲ್ ಬಡಗೇರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಬಾಂಧವರು, ಕೃಷ್ಣಾ ನದಿ ತೀರದ ನಗರಗಳ ಹಾಗೂ ಎಲ್ಲ ಹಳ್ಳಿಗಳ ಸಾರ್ವಜನಿಕ ಬಂಧುಗಳು, ಮುಖಂಡರು ಭಾಗವಹಿಸಿದ್ರು. ವರದಿ ಮುತ್ತು ಮಹೇಶ್ ವಾಡ್ಗಿ, ಬಾಗಲಕೋಟೆ.
ಮಾಡ್ಲಾಕ 1 ಕೋಟಿ 40 ಲಕ್ಷ ರೂಪಾಯಿಗೆ ಅವರು ಮಂಜೂರಾತಿ ಕೊಡ್ತೀವಿ, ನೀವು ಟೆಂಡರ್ ಕರಿಯತ್ ಅವ್ರಿಗೆ ಆದೇಶ ಮಾಡ್ಯಾರ. ಅದ್ರ ಪತ್ರ ಇಲ್ಲೇ ಅದ, ಅದೊಂದು ಕ್ಲಿಯರ್ ಆದ. ಮತ್ತೆ ಅದ್ರದ್ದು ಚರ್ಚೆ ಮಾಡೋದು ಬೇಡ. ಇವತ್ತು ನಾವು ಮೊದಲೇ ಹೇಳಿದ ಪ್ರಕಾರ ನಾವು ಸಾಂಕೇತಿಕ ಹೋರಾಟ ಅಂತ ಎಷ್ಟು ಮಂದಿ ಬರ್ತಾರ ನೋಡಾಕ ಕರ್ದೀವಿ. ಮುಂದೆ ಉಗ್ರ ಹೋರಾಟಕ್ಕಿಂತ ಮೊದಲ ಇದು ಎಷ್ಟು ಮಂದಿ ಬರ್ತಾರ ಅಂತ ನೋಡಾಕ ಕರ್ದೀವಿ. ನಮ್ಮಲ್ಲಿ ಪಂಪ್ ಸೆಟ್ ಅದಾವು 10,000 ಮಂದಿ ಬಂದರೆ 500, ಅದನ್ನು ಅರ್ಥ ಇರ್ಲಿಲ್ಲ ನಿಮಗೆ. ಮಂದಿ ಬಂದಿರಲಿ 500 ಮತ್ತು ಮೂರ್ನಾಲ್ಕು ದೊಡ್ಡ ಪಟ್ಟಣದಾವು. ಪಟ್ಟಣದಾಗ ಬಂದವರು ಒಂದ್ 50 ಮಂದಿ ಬಂದಾರ ಭಾಳ ಅದ್ರ. ಈ ಪರಿಸ್ಥಿತಿ ನಮ್ಮಲ್ಲಿ ಅದ. ನಮಗ ಮತ್ ನಾವು ರೈತರಾಗಿಂದ ಅನುಭವ ಅದ. ಯಾವಾಗ ರೈತರ ನೀರು ಖಾಲಿ ಆಕತಿ ಆಗ ಬರ್ತಾರ ಓಡಿ.
ಈ ಸಭೆಯಲ್ಲಿ ಮಾನ್ಯ ಶಾಸಕರು ಕೂಡ ಹಾಜರಿದ್ದಾರೆ. ಆಮೇಲೆ ಎಲ್ಲ ಊರಿನ ಹಿರಿಯರು ಅದಾರೆ. ಮುಂದಿನ ದಿನಮಾನದಲ್ಲಿ ಕುಡಿಯೋ ನೀರಿಗಾಗಿರ್ಬೋದು, ಯಾವುದಕ್ಕೂ ಸಮಸ್ಯೆ ಆದ್ರೂ ಕೂಡ ಅವಾಗ ಕೂಡ ನಾವ ನೀವ ಎಲ್ಲರೂ ಕೂಡ ಬಂದು ನಿಲ್ಬೇಕಾಕೈತಿ. ಆ ಒಂದು ಉದ್ದೇಶದಿಂದ ಆ ಮಾಡಿರ್ತಕ್ಕಂಥದ್ದು ಇದೆ. ಅದಕ್ಕೆ ಈ ಒಂದು ಸಭೆಯಲ್ಲಿ ಏನು ನಿರ್ಣಯ ಆಕೈತಿ ಅದನ್ನ ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗ್ತದ. ಜೊತೆಗೆ ಮೇಲಾಧಿಕಾರಿಗಳು ಏನು ನಿರ್ಣಯವನ್ನು ತೆಗೆದುಕೊಳ್ತಾರೆ ಅದಕ್ಕೆ ನಾವು ನೀವೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ.
ಒಂದು ಉತ್ತರ ಕರ್ನಾಟಕದ ಜೀವನಾಡಿ ಆದಂಥ ಕೃಷ್ಣಾ ನದಿ, ಆ ನದಿ ಮೇಲೆ ನಾರಾಯಣಪುರ ಹಿಡ್ಕೊಂಡು ಆಲಮಟ್ಟಿ ಡ್ಯಾಮ್ ರಿಸರ್ವಾಯರ್ 130 TMC, ಇಡೀ ನಮ್ಮ ದೇಶದಲ್ಲಿ ಅತಿ ದೊಡ್ಡ ಒಂದು ರಿಸರ್ವಾಯರು. ತದನಂತರ ಈ ಗಲಗಲಿ ಬ್ಯಾರೇಜು, ಚಿಕ್ಕ ಪಡಸಲಿ ಬ್ಯಾರೇಜು, ಆಮೇಲೆ ಇಲ್ಲಿ ಹಿಪ್ಪರಗಿ ಬ್ಯಾರೇಜ್ ಕಮ್ ಬ್ರಿಡ್ಜ್ ಇಲ್ಲಿ 6 TMC ಇದ್ದು, ಇದು ಒಂದು ನಮಗೆ ರೈತರಿಗಾಗಲಿ ಇಡೀ ಜನ ಸಾಮಾನ್ಯರಿಗೆ ಕುಡಿಯುವ ನೀರಿಗಾಗಲಿ ಇದು ಕೊಡುವಂತಹ ಒಂದು ದೊಡ್ಡ ಯೋಜನೆಗಳು 10 ಕೋಟಿ ರೂಪಾಯಿ ಹೆಚ್ಚಿಗೆ ಬೇಕಾಗಿದೆ. ಈಗಾಗಲೇ ಯೋಜನೆ ಹೋಗಿದೆ, ಅರ್ಧಕ್ಕೆ ನಿಂತದ. ಅದು ಕೂಡ ಈ ಮುಂದಿನ ತೀರ್ಮಾನದಲ್ಲಿ ಬಹಳಷ್ಟು ಅವಶ್ಯಕತೆ ಇದೆ. ಅದನ್ನ ಯಾಕಂದ್ರೆ ಯಾವಾಗ ಬೀಳ್ತೈತೋ ಹೇಳಕ್ ಬರ, ದೊಡ್ಡ ದೊಡ್ಡ ಗಾಡಿ ಬರತ್ತ, ಟಿಪ್ಪರ್ಗಳು ಬರತ್ತ. ಮೊದಲು 20 ಟನ್ ಅಟ್ಟ ಟಿಪ್ಪರ್ಗಳು ಬರ್ತಿದ್ವು. ಈ 40 ಟನ್, 50 ಟನ್ ಟಿಪ್ಪರ್ ಮತ್ತು ಟಿಪ್ಪರ್ ವೇಟ್ ಅದೊಂದು 10 ಟನ್, ಹೀಗೆ 60 ಟನ್ ಮಟ ಬಂದ್ರೆ ಇದು ನಾವೇ ಮಾಡ್ತಾ ಇರೋ ತಪ್ಪು ಮತ್ತು ಅದಕ್ಕೆ ಕ್ಷಮತೆ ಅಷ್ಟಿಲ್ಲ. ಈಗಾಗಲೇ 25 ವರ್ಷ ಆಗಿದೆ. ಇನ್ನು ಯಾವ ಹೊತ್ತಾಗ ಬ್ರಿಡ್ಜ್ ಬೀಳ್ತದೋ ಅದು ಹೇಳಕ್ ಬರಂಗಿಲ್ಲ. ಅದಕ್ಕೆ ಇದನ್ನು ಈಗಾಗಲೇ ನಮ್ಮ PWD ಅವರಿಗಾಗಲಿ, ಮೈಸೂರು ಇರಿಗೇಷನ್ ಡಿಪಾರ್ಟ್ಮೆಂಟ್ DK Shivakumar ಸ್ವತಃ ನಾನು ಹೇಳಿದ್ದೀನಿ ನಾನು.